ಯ ಆದಿಕವಯೇ ಮುಹ್ಯಂತಿ ಯಂ ಸೂರಯಃ. ತೇಜೋ ವಾರಿ ಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಯಂ ಪ್ರವ್ರಜಂತಮನುಪೇತಮಪೇತಕೃತ್ಯಂ ದ್ವೈಪಾಯನೋ ವಿರಹಕಾತರ ಆಜುಹಾವ ಪುತ್ರೇತಿ ತನ್ಮಯತಯಾ ತರವೋಪಿ ನೇದುಃ ತಂ ಸರ್ವಭೂತಹೃದಯಂ ಮುನಿಮಾನತೋಸ್ಮಿ. ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಗ್ರಂಥಮುದೀರಯೇ. ಪುರಂಜನನ ಪಟ್ಟಣದ ವರ್ಣನೆಯನ್ನ ಮಾಡ್ತಾ ಬಹಳ ಎಲ್ಲ ರೀತಿಯ ವಿಹಾರಕ್ಕೂ ಅವನಿಗೆ ಅವಕಾಶ ಇತ್ತು. ಬೇಟೆಗೆ ಹೋದ, ಬೇಟೆಯಲ್ಲಿ ಕ್ರೂರ ಪ್ರಾಣಿಗಳನ್ನ ತನಗೆ ಬೇಕಾದ ಹಾಗೆ ಬಳಸಿಕೊಂಡ, ಅನೇಕ ಯಾಗಗಳನ್ನು ಮಾಡಿದ, ಯಾಗಗಳಲ್ಲಿಯೂ ಬಲಿಯನ್ನ ಕೊಟ್ಟ. ಈ ಎಲ್ಲ ಸಂಗತಿಗಳನ್ನು ನಾವು ಹಿಂದಿನ ಅಧ್ಯಾಯದಲ್ಲಿ ನೋಡಿದೆವು. ನಾರದರು ಮತ್ತೆ ಆ ಪಟ್ಟಣದ ಮುಂದುವರಿದ ಭಾಗವನ್ನ ಹೇಳ್ತಾ ಇದ್ದಾರೆ, ಏನೇನಾಯ್ತು ಅಂತ. ನಾರದ ಉವಾಚ ಸೈನಿಕ ಭಯನಾಂನೋ ಯೇ ಬರ್ಹಿಷ್ಮನ್ನಿಷ್ಟಕಾರಿಣ ಪ್ರಜ್ವಾರ ಕಾಲಕನ್ಯಾಭ್ಯಾಂ ವಿಚೇರು ರವನೀಮಿಮಾಂ. ಓ ಪ್ರಾಚೀನ ಬರ್ಹಿ, ಭಯ ಅವನ ಇಷ್ಟದಂತೆ ಅವನು ಹೇಳಿದಂತೆ ಕೇಳುವ ಸೈನಿಕರನ್ನ ಕರ್ಕೊಂಡು ಹೋದ. ಇಬ್ರು ಜೊತೆಗಿದ್ರು, ಪ್ರಜ್ವಾರ ಮತ್ತು ಕಾಲ ಅಂತ, ಕಾಲಿಕಾ ಅಂತ ಅವಳ ಹೆಸರು. ಪ್ರಜ್ವಾರ ಮತ್ತು ಕಾಲಿಕಾ ಅನ್ನುವರಿಬ್ಬರು ಭೂಮಿಯಲ್ಲಿ ಎಲ್ಲ ಕಡೆ ಓಡಾಡ್ತಾ ಇದ್ರು. ಸ ಏಕದಾ ತುರಭಸ ಪುರಂಜನ ಪುರೀ ನೃಪ ರುರುಧುರ್ಭೌಮ ಭೋಗಾಢ್ಯಾಂ ಜರತ್ಪನ್ನಕ ಪಾಲಿತ. ಒಮ್ಮೆ ಅವರು ಎಲ್ಲಾ ಕಡೆ ಓಡಾಡ್ತಾ ಇದ್ದವರು ಪುರಂಜನನ ಪಟ್ಟಣಕ್ಕೂ ಕೂಡ ಹೋದ್ರು. ಪುರಂಜನನ ಪಟ್ಟಣದಲ್ಲಿ ಆ ಅನೇಕ ಭೋಗದ ವಸ್ತುಗಳೆಲ್ಲ ಅವರಿಗೆ ಸಿಕ್ಕಿತು. ಆದ್ರೆ ಜರತ್ಪನ್ನಗ ಪಾಲಿತಾಂ, ಅವರೆಲ್ಲ ಬಂದು ಓಡಾಡ್ತಾ ಇದ್ರೆ ಅದನ್ನು ವಿರೋಧಿಸೋರೇ ಯಾರಿರ್ಲಿಲ್ಲ. ಒಂದು ಕಾಲದಲ್ಲಿ ಅತ್ಯಂತ ಗಟ್ಟಿಮುಟ್ಟಾಗಿ ಸೇನೆಯ ಬಲದಿಂದ ರಕ್ಷಣೆಗೊಂಡಿದ್ದಂತಹ ಪಟ್ಟಣಕ್ಕೆ ಈಗ ನಿಧಾನಕ್ಕೆ ಯಾರಿಗೂ ಇಂಟ್ರೆಸ್ಟ್ ಇಲ್ಲ. ಇದನ್ನು ಉಳಿಸ್ಬೇಕು, ಇದನ್ನ ಬೆಳೆಸ್ಬೇಕು, ಇದನ್ನ ಸರಿ ಇಟ್ಕೊಳ್ಬೇಕು ಅಂತ ಯಾರಿಗೂ ಯೋಚನೆ ಇಲ್ಲ. ಅವ್ರವ್ರಿಗೆ ಬೇಕಾದ್ದನ್ನ ಅವ್ರವರು ತಗೊಂಡು ಹೋಗ್ತಾ ಇದ್ದಾರೆ. ಅಂದ್ರೆ ಈ ಮುದಿ ಹಾವು ವಯಸ್ಸಾದ ಹಾಗೇನೆ ಅದಕ್ಕೆ ಏನಂತಾರೆ, ಎದುರುಗಡೆಯ ವ್ಯಕ್ತಿಯನ್ನ ಎದುರಿಸುವ ಶಕ್ತಿ ಕುಗ್ಗಿ ಹೋಗುತ್ತೆ. ಅದು ಆಗ ಮೊದಲಿನಷ್ಟು ಗಟ್ಟಿಯಾಗಿ ಬುಸ್ಸನ್ನಲ್ಲ, ಬಹಳ ದೂರ ತನಕ ಅಟ್ಟಿಸಿಕೊಂಡು ಹೋಗಲ್ಲ. ಏನ್ ಸಿಕ್ತೋ ಅಲ್ಲೇ ಬಾಯಿಗೆ ಸಿಕ್ಕಿದ್ರೆ ತಿನ್ನುತ್ತೆ, ಇಲ್ಲ ಅಂದ್ರೆ ಕೊನೆಗೆ ಅದು ಉಪವಾಸ ಮಾಡಿಯೇ ಪ್ರಾಣ ಬಿಡುತ್ತೆ. ಹಾಗೆ ಅದು ಆಮೇಲೆ ಆಮೇಲೆ ಅದಕ್ಕೆ ಮೊದಲ ಯೌವನದಲ್ಲಿ ಹೇಗೆ ಅದರ ಬಲ ಇರುತ್ತೋ ಆ ರೀತಿಯಾದ ಚುರುಕು, ಆ ರೀತಿಯಾದ ಅಟ್ಯಾಕಿಂಗ್ ನೇಚರ್ ಕಮ್ಮಿ ಆಗ್ತಾ ಹೋಗುತ್ತೆ. ಹಾಗೆ ಈ ಮನೆಯಲ್ಲೂ ಕೂಡ, ಈ ಪಟ್ಟಣದಲ್ಲೂ ಕೂಡ ವಿರೋಧಿಸೋರು ಕಮ್ಮಿ ಆಗ್ತಾ ಬಂದ್ರು. ಸೈನಿಕರಿಗೆ ಸಂಬಳ ಸಿಗ್ತಿರ್ಲಿಲ್ಲ, ಸಪೋರ್ಟ್ ಮಾಡೋರು ಯಾರಿಲ್ಲ, ನಾವ್ ಯಾಕೆ ಈ ದೇಶಕ್ಕೋಸ್ಕರ ಮಾಡ್ಬೇಕು, ಈ ಪಟ್ಟಣವನ್ನ ನಾವೇನ್ ನಮ್ಗೇನ್ ಪಟ್ಟಣ ಕೊಟ್ಟಿದೆ ಅಂತೆಲ್ಲ ಪ್ರಶ್ನೆ ಕೇಳಲಿಕ್ಕೆ ಶುರು ಮಾಡುವ ಸ್ಥಿತಿಯಲ್ಲಿ ಎಲ್ರು ಆ ಮನೆಯಲ್ಲಿ ತಾನೇ ಆಗ್ತಾ ಇರೋದು, ನಮ್ಮ ಮನೆಗಾದಾಗ ನಾವು ನೋಡ್ಕೊಳ್ಳೋಣ, ಈ ಮನೆಗ್ ತಾನೇ ಗಲಾಟೆ ಆಗ್ತಾ ಇರೋದು, ಅವ್ರು ಅವ್ರ ಬೀದಿಯವ್ರು ನೋಡ್ಕೋತಾರೆ, ಆ ಬೀದಿಯವ್ರಿಗೆ ಬೇಕು, ಆ ಬೀದಿಯವರು ಅಯ್ಯೋ ನಮ್ಮ ಮನೆಯಲ್ಲ, ಆ ಬಿಲ್ಡಿಂಗ್ ಅಲ್ಲಲ್ಲ, ಆ ಅಪಾರ್ಟ್ಮೆಂಟ್ ಅಲ್ಲಿ ಏನಾದ್ರೂ ಹಾಳಾಗೋಗ್ಲಿ, ಅಲ್ಲಿಗ ಕೊರೋನಾ ಬಂದಿದ್ದು ಅವರಿಗೆ ಬೀಗ ಆಗ್ತಾರೆ, ನಮ್ದೇನ್ ಸಮಸ್ಯೆ ಇಲ್ಲ ಅಂತ ಎಲ್ರೂ ಅವ್ರವ್ರ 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 ಚೌಕಟ್ಟುಗಳು ಚಿಕ್ತಾಗ್ತಾ ಬಂದ್ವು ಒಳಗಿನ ಒಳಗಿನ ಪಟ್ಟಣದ ವ್ಯವಸ್ಥೆಯ ಒಳಗೆ. ಹೀಗೆ ಆ ಕಾಲಿಕಾ ಅನ್ನುವಳು ಪುರಂಜನ ಪುರೀಂಬಲಾತಯಾಭಿಭೂತ ಪುರುಷ ಸದ್ಯೋ ನಿಸ್ಸಾರತಾಮಿಯಾತ್. ಮದುವೆ ಆಗ್ತೇನೆ ಅಂತ ಒಬ್ಳು ಬಂದಿದ್ಲಲ್ಲ, ಅವಳು ಹೇಳದೆ ಕೇಳದೆ ಹೊರಟೋಗು ಅಂತ ಬೈದ್ ಕಳಿಸಿದ್ರು. ಅದೇ ಮನೆಯಲ್ಲಿ ಗುಟ್ಟಾಗಿ ಉಳ್ಕೊಂಡ್ಬಿಟ್ಟಿದ್ಲು. ಅದು ಪುರಂಜನಿಗೆ ಗೊತ್ತೇ ಇಲ್ಲ. ಇವನ ಹೆಸರು ಹೇಳ್ಕೊಂಡು ನಾನು ಅವನ ಹೆಂಡ್ತಿ, ನಾನು ಅವನ ಹೆಂಡ್ತಿ, ನನಗೆ ಇದು ಬೇಕು ಅದು ಬೇಕು ಅಂತ ಆ ಮನೆಯಲ್ಲಿ ಆ ಊರಲ್ಲಿ ಎಲ್ಲಾ ಕಡೆಯಲ್ಲಿ ಅವಳಿಗೆ ಬೇಕಾದ ಎಲ್ಲಾ ವಸ್ತುಗಳನ್ನು ತಗೊಂಡು ಸುಖವಾಗಿದ್ದಾಳೆ. ಅದಕ್ಕೇನಾಯ್ತು ಅಂದ್ರೆ ಪುರಂಜನನಿಗೆ ಗೊತ್ತೇ ಆಗದ ಹಾಗೆ ಅವನ ವೀಕ್ನೆಸ್ ಎಲ್ಲ ಅವಳಿಗೆ ಗೊತ್ತಿತ್ತಾದ್ರಿಂದ ಅದಕ್ಕೆ ಸರಿಯಾಗಿ ಅವಳು ಕೂಡ ಜನರಿಂದ ಅವನ ಹೆಸರು ಹೇಳಿ ತನಗೆ ಬೇಕಾದ ಭೋಗಗಳನ್ನೆಲ್ಲ ಪಡೆದು ಅವನನ್ನು ಮತ್ತೂ ವೀಕ್ ಮಾಡಿದ್ಲು. ಅವನಿಗೆ ಗೊತ್ತೇ ಆಗ್ಲಿಲ್ಲ ಆ ಪಟ್ಟಣದೊಳಗೆ ಇವಳು ಬಂದು ಸೇರ್ಕೊಂಡಿದ್ದಾಳೆ ಅಂತ. ಜನರಿಗೆಲ್ಲ ರಾಜನ ಹೆಂಡತಿ ಅಂತೇರಿ, ಅವಳು ಏನ್ ಮಾಡ್ತಾಳೆ, ನಾವ್ ಯಾರು ವಿರೋಧಿಸ್ಲಿಕ್ಕೆ, ಅವ್ರು ಏನ್ ಬೇಕಾದ್ರೂ ಮಾಡ್ತಾರೆ ಅಂತ ತುಂಬಾ ಇನ್ನೂ ಸೈಲೆಂಟ್ ಆಗಿ ಉಳಿದು ಬಿಟ್ರು. ತಯೋಪಭುಜ್ಯಮಾನಾಂ ವೈ ಯವನಾ ಸರ್ವತೋ ದಿಶಂ ದ್ವಾರ್ಭಿ ಪ್ರವಿಶ್ಯ ಸುಭೃಶಂ ಪ್ರಾರ್ಥಯನ್ ಸಕಲಾಂ ಪುರೀಂ. ಆ ಕನ್ಯಕ ಜರಿತ ಅನ್ನುವಳು ತನಗೆ ಬೇಕಾದ ಭೋಗಗಳನ್ನೆಲ್ಲ ತಿಂತಾ ಇರ್ಬೇಕಾದ್ರೆ ಒಂದಿಷ್ಟು ಜನ ಅವಳ ಸಹಕಾರವನ್ನ ಬಯಸಿ ಅಥವಾ ಅವಳಿಗೂ ಸಹಕಾರ ನೀಡುವ ನೆಪದಲ್ಲಿ ಯವನರು ಪಟ್ಟಣದ ಎಲ್ಲಾ ಕಡೆಯಿಂದಲೂ ಒಳಗ್ ಪ್ರವೇಶ ಮಾಡ್ಲಿಕ್ಕೆ ಶುರು. ಮೊದ್ಲು ಇವನು ಹೊರಗೆ ಹೋಗ್ತಿದ್ದ, ಆಮೇಲೆ ಅವರೆಲ್ಲ ಆಯಾ ಪಟ್ಟಣದ ಬಾಗಿಲುಗಳನ್ನ ಸರಿಯಾಗಿ ಮುಚ್ಚಿರ್ತಿರ್ಲಿಲ್ಲ ಇವರು. ಅದಕ್ಕೆ ಯಾರ್ ಬೇಕಾದ್ರೂ ಬಂದು ಹೋಗ್ಬೋದು, ಎಲ್ರಿಗೂ ವೀಸಾ ಸಿಕ್ಬಿಟ್ಟಿತ್ತು, ಯಾರ್ ಬೇಕಾದ್ರೂ ಬರ್ಬೋದು ಅಂತ. ಸೀದಾ ಅದ್ರೊಳಗ್ ಬರುದು, ತಾನ್ ಬೇಕಾದಂತ ಅವನು ಸೀದಾ ಹೋಗುದು, ಯಾರು ಕೇಳೋರಿಲ್ಲ ಹೇಳೋರಿಲ್ಲ. ಒಂದು ಬೀದಿಗೆ ಬಿದ್ದ ಬಾಗಿಲು, ಬಾಗಿಲು ಕಟ್ ಬೋಲ್ಟೇ ಇಲ್ಲ ಅನ್ನುವ ರೀತಿಯಲ್ಲಿ ಎಲ್ಲ ಕಡೆಯಿಂದಲೂ ಓಡಾಡ್ಲಿಕ್ಕೆ ಶುರು ಮಾಡಿದ್ರು. ಏನಾಯ್ತು? ಕನ್ಯೋಪಗೂಢೋ ನಷ್ಟ ಶ್ರೀ ಕೃಪಣೋ ವಿಷಯಾತ್ಮಕ ನಷ್ಟ ಪ್ರಜ್ಞೋ ಹತೈಶ್ವರ್ಯ ಗಂಧರ್ವ ಯವನೈರ್ಬಲಾತ್. ಆ ಬೇಡ ಬೇಡ ನಾನ್ ಮದುವೆ ಆಗಲ್ಲ ಅಂದ್ರೂ ಅವಳು ಇವನೊಳಗೆ ಪ್ರವೇಶ ಮಾಡಿದ್ ಗೊತ್ತಾಗ್ಲಿಲ್ಲ. ಆದ್ರಿಂದ ಅವನಿಗೆ ಗೊತ್ತೇ ಇಲ್ದ ಹಾಗೆ ದಿನದಿಂದ ದಿನಕ್ಕೆ ಅವನಿಗೆ ದೇಶದ ಮೇಲಿನ ಕಂಟ್ರೋಲ್ ತಪ್ತಾ ಬಂತು, ಹಿಡಿತ ತಪ್ಪಿ ಹೋಯ್ತು. ಅವಳು ಬೇಕಾದ ಹಾಗೆ ಅವನನ್ನ ಆಡಿಸ್ಲಿಕ್ಕೆ ಶುರು ಮಾಡಿದ್ಲು. ಇವನು ಹೋಗ್ಬೇಕು ಅಂತ ಅನ್ಕೊಂಡ್ರು ಬೇಡ ಅಂತ ಇನ್ನೊಂದು ದಾರಿ ತೋರಿಸೋಳು, ಇನ್ನೊಂದು ಮೀಟಿಂಗ್ ಇದೆ ಅಂತ ಹೇಳೋಳು. ಆ ಮೀಟಿಂಗಿಗೆ ಹೋಗಿ ಇದರನ್ನ ಕೆಲಸ ತಪ್ಪಿಸುದು. ಜನರಿಗೆಲ್ಲ ಇವನ ಮೇಲೆ ನಂಬಿಕೆನ ಹೊರಟೋಯ್ತು. ಇವನು ಏನ್ ಮಾಡ್ತಾನೆ, ರಾಜ ಅಂತಾನೆ, ನಮ್ಗೋಸ್ಕರ ಏನು ಮಾಡಲ್ಲ, ಇವನಿಗೋಸ್ಕರ ನಾವ್ ಯಾಕೆ ತ್ಯಾಗ ಮಾಡ್ಬೇಕು ಅಂತ ಉಳಿದ ಭಾಗದ ಪಟ್ಟಣದ ಜನಗಳೆಲ್ಲ ಇವನ ವಿರುದ್ಧ ನಿಂತು ಬಿಟ್ರು. ಬುದ್ಧಿಶಕ್ತಿ ಕಮ್ಮಿ ಆಯಿತು. ಗಂಧರ್ವರ ಮತ್ತು ಯವನರ ದಾಳಿ ದಿನಾ ದಿನ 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 ಹೆಚ್ಚಾಗಿ ಇವನು ನೋಡ್ಕೊಳ್ತಾನೆ ಅಂತ ಅನ್ನೋದನ್ನ ಯಾರು ನಂಬ್ತಾನೆ ಇರ್ಲಿಲ್ಲ. ಅಯ್ಯೋ, ಅವ್ರು ಯಾರೋ ಹೊರಗಿನವ್ರು ಬರ್ತಾರೆ, ಅವರೇ ನಮ್ಮ ರಾಜರು, ಅವರಿಗೆ ನಮ್ಮ ಇದು ಒಂಥರ ನಮ್ಮ ದೇಶದ ಸ್ಥಿತಿಯೂ ಹೌದು. ಒಂದು ಕಾಲದಲ್ಲಿ ಅತ್ಯಂತ ಪ್ರಸಿದ್ಧವಾದ ರೀತಿಯಲ್ಲಿ ಅಧಿಕಾರ ಇತ್ಯಾದಿಗಳನ್ನು ನಡೆಸ್ತಾ ಇದ್ದ ರಾಜರ ಆಳ್ವಿಕೆಯಲ್ಲಿ ಎಲ್ಲಿ ವೀಕ್ನೆಸ್ ಬಂತೋ ಅಥವಾ ಅವರಿಗೆ ಮೋಹಗಳು ಲೋಭಗಳು ಕಾಡಿದ್ವೋ ಆಗ ಬೇರೆ ರಾಜರೆಲ್ಲ ಬೇರೆ ಕಡೆಯವರೆಲ್ಲ ಬಂದು ನಿಮಗೆ ನಾವು ಹೆಲ್ಪ್ ಮಾಡ್ತೇವೆ ಅಂತ ಹೇಳಿ ಅವರನ್ನೇ ಮೋಸ ಮಾಡಿ ಅವರ ಕೈಯಿಂದ ತಮ್ಮ ಕೈಗೆ ಅಧಿಕಾರವನ್ನು ತಗೊಂಡ್ರು ಅನ್ನೋದು ಸೋಲಿಸ್ಲಿಕ್ಕೆ 500 ವರ್ಷ 600 ವರ್ಷ ತೆಗೆದುಕೊಂಡಿರಬಹುದು. ಆದ್ರೆ ಬಂದ ಮೇಲೆ ಅವರ ಪ್ರಭಾವ ನಿಧಾನಕ್ಕೆ ಅವ್ರ ಉದ್ದೇಶವೇ ಕೊಳ್ಳೆ ಹೊಡೆಯುವುದಾದ್ರಿಂದಾಗಿ ಗೊತ್ತಾಗ್ಲಿಲ್ಲ ಈ ರಾಜನಿಗೆ. ಪ್ರಭುತ್ವಕ್ಕೆ ಬೆಲೆ ಇಲ್ಲ ಅಂತ ಆಯ್ತು. ವಿಶೀರ್ಣಾಂ ಸ್ವಪುರೀಂ ವೀಕ್ಷ್ಯ ಪ್ರತಿಕೂಲಾನನಾದೃತಾನ್ ಪುತ್ರ ಪೌತ್ರಾನುಗಾಮಾತ್ಯಾನ್ ಜಾಯಾಂಚಗತ ಸೌಹೃದಾನ್. ಆ ಪಟ್ಟಣದಲ್ಲಿ ರಾಜ ಇರುವ ಹಾಗೇನೆ ಅದರೊಳಗೆ ದರೋಡೆ ಜಾಸ್ತಿ ಆಯಿತು. ಅವನನ್ನು ಆಶ್ರಯಿಸಿದ್ದ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು, ಸೇವಕರು, ಮಂತ್ರಿಗಳು ಯಾರು ಕೂಡ ಅವನು ಹೇಳ್ದಾಗ ಕೇಳ್ತಿರ್ಲಿಲ್ಲ. ಎಲ್ಲ ಅವ್ರವ್ರಿಗೆ ಬೇಕಾದಾಗ ಮಾಡ್ತಿದ್ರು. ರಾಜ ಯಾರು ಅಂತ ಕೇಳಿದ್ರೆ ಯಾರಿಗೂ ಗೊತ್ತಿಲ್ಲ. ಅಯ್ಯೋ, ಅವನ ಹೆಸರಿಗೊಬ್ಬ ಇದ್ದಾನೆ, ನಾಮಕೆ ವಾಸ್ತೆ, ಎಲ್ಲ ನಾವ್ ಹೇಳ್ದಾಗ ನಡೆಯತ್ತೆ ಅಂತ ಎಲ್ರು ಅವನ ಹೆಸರನ್ನು ಹೇಳುದು, ಅದು ರಾಜನದ್ದೇ ಆದೇಶ ಅಂತ ಅವ್ರವ್ರಿಗೆ ಬೇಕಾದಾಗೆ ಮಂತ್ರಿಗಳು, ಸೇವಕರು, ಮಕ್ಕಳು ಎಲ್ರು ಹಾಗೆ ನಡ್ಕೊಳ್ಳೋರು. ಯಾರೋ ಅವನನ್ನ ಆಧರಿಸ್ತಿರ್ಲಿಲ್ಲ. ರಾಣಿನು ಅವನ ಬಗ್ಗೆ ಇಂಟ್ರೆಸ್ಟೇ ಇರ್ಲಿಲ್ಲ, ಕಿರಿಕಿರಿ ಅಂತ ಮಾಡ್ತಿದ್ಲು. ಅವ್ನು ಬಂದ್ರೆ ಏಯ್ ಮಾತಾಡಿಸ್ಬೇಡ ಹೋಗ್ ಅಂತ ಬೈದ್ ಕಳಿಸ್ಬಿಡ್ತಿದ್ಲು. ಅವನಿಗೊಂಥರ ಒಳಗಿಂದ ಒಳಗೆ ವ್ಯಥೆ ಶುರುವಾಯ್ತು, ನನಗೆ ಅಂತ ನನ್ನವರು ಯಾರು ಇಲ್ವಲ್ಲ. ಆತ್ಮಾನಂ ಕನ್ಯೆಯ ಗ್ರಸ್ತಂ ಪಾಂಚಾಲ ನರಿದೂಷಿತಾನ್ ದುರಂತ ಚಿಂತಾ ಮಾಪನ್ನೋ ನಲೇಭೆ ತತ್ಪ್ರತಿಕ್ರಿಯಾಂ. ಜೊತೆಗೆ ಅವಳು ಇನ್ನೊಬ್ಳು ಯಾರು ಬೇಡ ಅಂದ್ರು ಹೆಂಡತಿ ಪ್ರಾಣ ಹಿಂಡುತಿ ಅಂತ ಅನ್ನುವಳು ಹಿಡ್ಕೊಂಡ್ಬಿಟ್ಟಿದ್ದಾಳೆ. ಪಾಂಚಾಲ ದೇಶದ ಜನರೆಲ್ಲ ಯವನರಿಂದ ದಾಳಿಗೊಳಗಾಗಿ ಪ್ರಜೆಗಳಿಗೆ ರಕ್ಷಣೆ ಇಲ್ಲ ಅಂತ ಗೊತ್ತಾಗಿ ರಾಜನನ್ನು ಕೂಡ ಅವರು ವಿರೋಧಿಸ್ತಾ ನಿಂತಿದ್ದಾರೆ. ಹೀಗೆ ಚಿಂತೆಯ ಮೇಲೆ ಚಿಂತೆ, ತನ್ನ ಪರಿವಾರ ಇಲ್ಲ, ಜೊತೆಗೆ ಸಹಾಯಕರಾದಂತಹ ಸೇವಕರಿಲ್ಲ, ತನ್ಗೆ ಜೀವಕ್ಕೆ ಜೀವ ಕೊಡುವಂತೆ ಯಾವಾಗ್ಲೂ ಪ್ರೀತಿಸ್ತಾ ಇದ್ದಂತ ಹೆಂಡತಿಯು ಕೂಡ ಯಾವುದೇ ಸಪೋರ್ಟ್ ಮಾಡ್ತಿಲ್ಲ. ಅವನಿಗೊಂಥರ ನೈರಾಶ್ಯವಾದ ಕಾಡ್ಲಿಕ್ಕೆ ಶುರುವಾಯ್ತು, ನನ್ನವರು ಯಾರು ಇಲ್ಲ ಅಂತ ದುಃಖ ಆಯ್ತು. ಕಾಲಾನಭಿಲಷನ್ನ ದೀನೋ ಯಾತಯಾಮಾಂಶ್ಚ ಕನ್ಯೆಯ ಗತಾತ್ಮ ಸಂವಿನ್ನಿ ಸ್ನೇಹ ಪುತ್ರದಾರಾಂಶ್ಚ ಲಾಳಯನ್. ಅವನಿಗೆ ಆಯಾ ಪಟ್ಟಣದಿಂದ ಬರ್ತಾ ಇದ್ದ ಟ್ಯಾಕ್ಸ್ಗಳೆಲ್ಲ ನಿಂತು ಹೋದ್ವು. ಇವನಿಗೆ ಹೋಗ್ಲಿಕ್ಕೆ ಆಗ್ತಿರ್ಲಿಲ್ಲ, ಅವ್ರು ಯಾರು ತಂದು ಕೊಡ್ತಿರ್ಲಿಲ್ಲ. ಹಾಗಾಗಿ ಆ ಪಟ್ಟಣದಲ್ಲಿ ನಿಧಾನಕ್ಕೆ ಕೋಶಗಳು ಬೊಕ್ಕಸಗಳೆಲ್ಲ ಖಾಲಿ ಆಗ್ತಾ ಬಂದ್ವು. ಆದ್ರೆ ಅವನಿಗೆ ತಿನ್ಬೇಕು ಉಣ್ಬೇಕು ಅಂತ ಅನ್ನುವ ಆಸೆ ಹೇಗಿರುತ್ತೋ, ಪಟ್ಟಣಕ್ಕೆ ಮಾಡ್ಬೇಕು ಅಂತೆಲ್ಲ ಭಾರಿ ಆಸೆ ಇತ್ತು. ಆದ್ರೆ ಅದು ಯಾವುದನ್ನು ಕೂಡ ಕೋಶವೇ ಇಲ್ಲದಿದ್ರೆ ಯೋಜನೆಗಳನ್ನ ಹಾಕುದು ಹೇಗೆ? ಯೋಚನೆ ಮಾತ್ರ ಮಾಡಿದ್ರೆ ಆಗುತ್ತಾ? ಇಚ್ಛೆ ಮಾತ್ರ ಮಾಡಿದ್ರೆ ಆಗುತ್ತಾ? ಅದಕ್ಕೋಸ್ಕರ ಪ್ರಯತ್ನ ಪಡ್ಬೇಕಲ್ಲ, ಆ ಪ್ರಯತ್ನಕ್ಕೆ ಬೇಕಾದ ಶಕ್ತಿ ಅವನ ಹತ್ರ ಇರ್ಲಿಲ್ಲ. ಹೀಗೆ ಒಂದು ಕಡೆಯಿಂದ ತಾನು ಯಾವುದಕ್ಕೋಸ್ಕರ ಇಲ್ಲಿ ತನಕ ಹೋರಾಡ್ಬೇಕಿತ್ತೋ ಆ ಭಕ್ತಿ ಇಲ್ಲ, ತನ್ನ ಹೆಂಡತಿಗೆ ತನ್ನ ಮೇಲೆ ರಕ್ತಿ ಇಲ್ಲ, ಮಕ್ಕಳು ಈ ವಿಷಯದಲ್ಲಿ ಎಂದೂ ಕೂಡ ಅವನಲ್ಲಿ ಸಕ್ತಿ ಇಲ್ಲ. ಈಗ ಹೀಗೆ ಒಂದು ತರ ಅತಂತ್ರ ಸ್ಥಿತಿ, ನಾಯಿ ತಲೆ ಮ್ಯಾಲಿನ ಬುತ್ತಿಯ ಹಾಗೆ. ನಾಯಿ ತಲೆ ಮ್ಯಾಲಿನ ಬುತ್ತಿ ಅಂದ್ರೆ ಅದು ಹೀಗಂತ ಯಾವಾಗ ಬೇಕಾದ್ರೂ ಬಿದ್ದೋಗುತ್ತೆ. ಅದಕ್ಕೆ ತಲೆ ಮೇಲೆ ಬುತ್ತಿ ಇಟ್ಟರೆ ನಿಲ್ಲತ್ತಾ? ಇವನ್ ಜೀವ ಒಂಥರ ಹಾಗೆ, ಯಾರು ಅವನನ್ನ ನೋಡೋರಿಲ್ಲ ಕೇಳೋರು, ಯಾವಾಗ ಬೇಕಾದ್ರೂ ಬೀಳ್ಸಿ ಎದ್ದೆ ಹೊಟ್ಟೆ ಹೋಗ್ತಾರೆ ಅನ್ನುವಂತರ ದುಸ್ಥಿತಿಯಲ್ಲಿದ್ದ. ಗಂಧರ್ವ ಯವನಾಕ್ರಾಂತಾನ್ ಕಾಲ ಕನ್ಯೋಪಮರ್ದಿತಾನ್ ಹಾತುಂ ಪ್ರಚಕ್ರಮೇ ರಾಜಾಂ ತಾಂ ಪುರೀಂ ಅನಿಕಾಮತಃ. ಗಂಧರ್ವರು ಯವನರು ಆಕ್ರಮಿಸಿ ಆ ಜೊತೆಗೆ ಆ ಹೇಳದೆ ತನ್ನನ್ನ ಹಿಂಡ್ತಾ ಇದ್ದಂತಹ ಹೆಂಡತಿಯು ಕೂಡ ತುಂಬಾ ಕಷ್ಟಪಡಿಸ್ತಾ ಇದ್ರೆ ರಾಜನಿಗೆ ಆ ಪಟ್ಟಣವನ್ನ ಬಿಡ್ಲಿಕ್ಕೆ ಇಷ್ಟ ಇಲ್ಲ. ಆದ್ರೆ ಇಲ್ಲಿದ್ರೆ ನನಗೆ ಯಾರು ಸಪೋರ್ಟ್ ಮಾಡಲ್ಲ ಅನ್ನುವ ಒಂದು ಯೋಚನೆ ಅವನನ್ನು ಕಾಡ್ಲಿಕ್ಕೆ ಶುರುವಾಯಿತು. ಭಯನಾಮ್ನೋಗ್ರಜೋ ಭ್ರಾತ ಪ್ರಜ್ವಾರ ಪ್ರತ್ಯುಪಸ್ಥಿತ ದದಾಹತಾಂ ಪುರೀಂ ಕೃತ್ನಾಂ ಭ್ರಾತು ಪ್ರಿಯ ಚಿಕೀರ್ಷಯ.
ಅದರಲ್ಲಿ ಒಬ್ಬ ಯವನನಲ್ಲಿ ಹಿರಿಯ ಭಯ ಅಂತ ಅವನ ಹೆಸರು, ಅವನ ಅಣ್ಣ ಪ್ರಜ್ವಾರ. ಅವರ ಎಲ್ಲರೂ ಸೇರಿಸಿಕೊಂಡು ತಮ್ಮನಿಗೆ ಪ್ರೀತಿ ಉಂಟು ಮಾಡಬೇಕು ಅಂತ ಹೇಳಿ ಆ ಪ್ರಜ್ವಾರ ತನ್ನ ಜ್ವಾಲೆಯಿಂದ ಇಡೀ ಪಟ್ಟಣವನ್ನೇ ಎಲ್ಲಾ ದಿಕ್ಕುಗಳಿಂದಲೂ ಸುಡ್ಲಿಕ್ಕೆ ಶುರು ಮಾಡಿದ. ಅವನಿಗೆ ಒಂಥರ ಆ ಸುಡುವಿಕೆಯಿಂದ ಪ್ರಜೆಗಳ ಆಕ್ರಂದನ, ಜೊತೆಗೆ ತಾನು ಸ್ವತಃ ಹೋಗಿ ರಕ್ಷಣೆ ಮಾಡ್ಲಿಕ್ಕೆ ನಿಲ್ತೇನೆ ಅಂದ್ರೆ ಅವನೇ ಜೋತು ಬಿದ್ದವನ ಹಾಗೆ ಕೈಕಾಲು ನಡುಗಿ ಬಿದ್ದಿದ್ದಾನೆ. ತಸ್ಯಾಂ ಸಂದಹ್ಯಮಾನಾಯಾಂ ಸಪೌರ ಸಪರಿಚ್ಛದ ಕೌಟುಂಬಿಕ ಕುಟುಂಬಿನ್ಯ ಉಪಾತಪ್ಯತ ಸಾನ್ವಯ. ಪಟ್ಟಣ ಸುಟ್ಟು ಹೋಗ್ತಾ ಇರ್ಬೇಕಾದ್ರೆ ತನ್ನ ಪ್ರಜೆಗಳು, ಸೇವಕ ವರ್ಗದವರು, ಕುಟುಂಬದವರು, ಸಂತತಿಯವರು ಎಲ್ಲರೂ ದುಃಖಿಸ್ತಾ ಇದ್ದಾರೆ. ರಾಜನಿಗೂ ದುಃಖ ಆಯ್ತು. ಆ ಮೂರನೇವರು ಬಂದು ಅಟ್ಯಾಕ್ ಮಾಡಿದ್ರಲ್ಲ, ಆಗ ನಮ್ಮವ್ರು ಯಾರು ಅಂತ ಎಲ್ರಿಗೂ ಹುಡುಕಾಟ ಶುರುವಾಯ್ತು. ರಾಜ ನಮ್ಮವನು, ಆದ್ರೆ ಅವನನ್ನ ಈಗ ನಾವು ಏನೇ ಸಪೋರ್ಟ್ ಮಾಡಿ ನಿಲ್ಲಿಸಿದ್ರು ಅವನು ದೈಹಿಕವಾಗಿ ತುಂಬಾ ದುರ್ಬಲ ಆಗಿದೆ, ಮಾನಸಿಕವಾಗಿ ಮೊದ್ಲೇ ಆಗಿದ್ದ, ಈಗ ದೈಹಿಕವಾಗಿಯೂ ದುರ್ಬಲನಾಗಿದ್ದಾನೆ. ಆದ್ರಿಂದ ಅವನು ಕಣ್ಣೀರಿಡ್ತಾ ಕೂತ ಅಷ್ಟೇ. ಅವನಿಗೂ ನಿಮ್ಮನ್ನೆಲ್ಲ ರಕ್ಷಿಸುವ ಶಕ್ತಿ ನನಗಿಲ್ಲ. ಮೊದಲೆಲ್ಲ ಅವರಿಗೆ ಸಪೋರ್ಟ್ ಮಾಡಿದ್ರು, ಅವ್ರು ಅನ್ಯಾಯ ಮಾಡ್ತಾ ಇದ್ದಾಗ ಯಾರು ವಿರೋಧ ಮಾಡ್ಲಿಲ್ಲ. ಈಗ ಅವರು ಯಾರನ್ನ ನಂಬಿಕೊಂಡು ಇವರಿಂದಾಗಿ ನಮಗಿಷ್ಟು ಸುಖ ಸಿಗುತ್ತೆ ಅಂತ ಅನ್ಕೊಂಡ್ರು, ಅವರೇ ಅದೇ ಮನೆಗೆ ಕೊಳ್ಳಿ ಇಟ್ರು, ಅದೇ ಮನೆಗೆ ಬೆಂಕಿ ಇಟ್ರು. ಹೇಳಿಕೊಟ್ಟ ಗುರುಗಳನ್ನೇ ಮಕ್ಕಳೇ ತಲೆ ಹಿಡಿದು ಓಡಿಸುವಂತಹ ಪ್ರಸಂಗ ನಾವು ಈ ದೇಶದಲ್ಲಿ ನೋಡಿದ್ದೇವೆ. ಅದೇ ತರದ ಸ್ಥಿತಿಯನ್ನು ಇಲ್ಲಿ ಆ ಮನೆಯಲ್ಲಿ, ಆ ಪಟ್ಟಣದಲ್ಲಿ, ಆ ರಾಜ್ಯದಲ್ಲಿ ಎಲ್ಲ ಕಡೆಯೂ ನಡೀಲಿಕ್ಕೆ ಶುರುವಾಯಿತು. ಅನ್ವತಪ್ಯತ, ದುಃಖ ದುಃಖ ದುಃಖ. ಹೇಳಲಿಕ್ಕೆ ಅವನತ್ರ ಯಾರತ್ರ ರಕ್ಷಣೆ ಕೇಳುವುದು ಗೊತ್ತಿಲ್ಲ. ರಕ್ಷಣೆ ಕೇಳಬೇಕಾದ ನಿಜವಾದ ವ್ಯಕ್ತಿಯು ಕೂಡ ಅವನ ಎದುರುಗಡೆ ಯಾರೂ ಇಲ್ಲ. ನಶೇಕೆ ಉಷಿತುಂ ತತ್ರ ಪುರಕೃಚ್ಛ್ರೋರುವೇ ಪುತು ಗಂತು ಮೈಚ್ಛತ್ತದಾ ವೃಕ್ಷ ಕೋಟರಾ ದಿವಸಾನಲ. ರಾಜನಿಗೆ ತುಂಬಾ ಕಷ್ಟ ಆಯ್ತು, ಎದೆ ಹಿಂಡಿ ಹಾಕಿದ ಹಾಗಾಯ್ತು, ಮೈ ನಡುಕ, ಮಾತು ಯಾರಿಗೆ ಹೇಳಬೇಕು ಯಾರು ಕೇಳುವ ಸ್ಥಿತಿಯಲ್ಲಿಲ್ಲ. ಅರಮನೆಯಲ್ಲಿ ಅವನಿಗೆ ಇರ್ಲಿಕ್ಕೆ ಆಗ್ಲಿಲ್ಲ. ಹೇಗಾದ್ರೂ ಇಲ್ಲಿಂದ ಹೊರಟು ಹೋಗ್ಬೇಕು, ಏನಾದ್ರೂ ಮಾಡಿ ಈ ಕಷ್ಟದಿಂದ ಪಾರಾಗ್ಬೇಕು, ನನ್ನನ್ನು ಯಾರಾದ್ರೂ ರಕ್ಷಿಸ್ತಾರೆ ಅಂದ್ರೆ ನಾನು ಇಲ್ಲಿಂದ ಹೋದ್ರೆ ಸರಿ ಅಂತ ಒಂದು ಇಡೀ ಮರ ದಗದಗ ಉರಿತಾ ಇದ್ರೆ ಅದರ ಪೊಟರೆಯಿಂದ ಹೇಗೆ ಅಲ್ಲಿಯ ಯಾವುದೋ ಒಂದು ಚೇಳು ಹಾವು ಹುಳವು ತಕ್ಷಣ ಹೊರಕ್ಕೆ ಜಿಗಿಯತ್ತಲ್ಲ, ಪೊಟರೆ ಒಳಗೆ ಇಡೀ ಮರ ಉರಿತಾ ಇದೆ. ಒಂದೇ ಸರ್ತಿ ಒಂದ್ ಸಿಡ್ಲು ಹೊಡೆದ್ರೆ ಇಡೀ ಮರ ದಗ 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 ಅಂತ ಉರಿತಾ ಇರುತ್ತೆ. ಉರಿಯುವಾಗ ಅದರ ಪೊಟರೆ ಒಳಗೆಲ್ಲ ಪಾಪ ಚಿಕ್ಕ ಚಿಕ್ಕ ಜೀವಿಗಳೆಲ್ಲ ವಾಸ ಮಾಡ್ಲಿಕ್ಕೆ ಅಂತ ಕೂತಿರ್ತವೆ. ಹೊರಕ್ಕೆ ಬಂದು ಬೀಳುತ್ತೆ. ಆದ್ರೆ ಬೀಳುವಾಗ ಹೊರಕ್ ಬರುವಷ್ಟರಲ್ಲೇ ಆ ಮರವನ್ನು ಆವರಿಸಿಕೊಂಡ ಬೆಂಕಿ ಹತ್ತಿಕೊಂಡದ್ದು ಜೋರಾಗಿದ್ರೆ ಅದನ್ನು ಸುಟ್ಟೇ ಬಿಡುತ್ತೆ. ಹಾಗೆ ಇವನು ಅಲ್ಲಿಂದ ಬಿಟ್ಟು ಹೊರಕ್ಕೆ ಬಿದ್ದ. ಶಿಥಿಲಾವಯವೋ ಯರ್ಹಿ ಗಂಧರ್ವೈ ಹೃತ ಪೌರುಷ ಯವನೈಹಿ ಅರಿಭೀಹಿ ರಾಜನ್ ಉಪರುದ್ಧೋರು ರೋದಃ. ಅವನ ಇಂದ್ರಿಯಗಳು, ಅಂಗಗಳು, ಉಪಾಂಗಗಳು, ಕಣ್ಣು, ಮೂಗು, ಬಾಯಿ, ಅಂದ್ರೆ ಆ ಮನೆ ಮನೆಗೆ ಅವ್ರು ಬೆಂಕಿ ಕೊಟ್ಬಿಟ್ಟಿದ್ದಾರೆ. ವಾರಣಾವತದಲ್ಲಿ ಪಾಂಡವರನ್ನ ಲಾಕ್ಷಾಗ್ರಹದಲ್ಲಿ ಸುಟ್ಟ ಹಾಗೆ ಹೊರಗಿನಿಂದಲೇ ಎಲ್ಲ ಕಡೆಯಲ್ಲಿ ಕೊಟ್ಟ ಬೆಂಕಿಯಿಂದ ಪ್ರತಿಯೊಂದು ತಾನು ಯಾವುದನ್ನ ಅತ್ಯಂತ ಇಷ್ಟಪಟ್ಟು ಮುದ್ದಿಸಿ ಪಟ್ಟಣಗಳನ್ನ ಕಟ್ಟಡಗಳನ್ನ ಕಟ್ಟಿದ್ನೋ ಅದೆಲ್ಲವೂ ಕೂಡ ಕೆಟ್ಟಿ ಕೆಡವಿ ಹಾಕಿದ್ದಾರೆ, ಸುಟ್ಟು ಭಸ್ಮವಾಗ್ತಾ ಇದೆ. ಗಂಧರ್ವರು, ಅಯ್ಯ ಇವನು ಏನ್ ಪೌರುಷ ಇದೆ, ಇವನನ್ನ ನೋಡಿದೇವೆ, ಎಷ್ಟೋ ದಿವಸದ ನೋಡಿದೇವೆ, ಇವನೇನು ಮಾಡ್ಲಿಕ್ಕಾಗಲ್ಲ. ಅವನ ಎದುರುಗಡೆನೆ ಅವನನ್ನ ಹೀಗಳಿತಾ ಇದ್ದಾರೆ, ಅವನ ಎದುರುಗಡೆನೆ ಅವನು ಇಷ್ಟಪಟ್ಟ ಕಾಡುಗಳನ್ನೆಲ್ಲ ಕತ್ತರಿಸಿ ತೆಗಿತಾ ಇದ್ದಾರೆ, ಇಷ್ಟಪಟ್ಟಿರುವಂತಹ ಪ್ರಾಣಿಗಳನ್ನ ಪಕ್ಷಿಗಳನ್ನ ಎಲ್ಲವನ್ನು ಸುಟ್ಟು ನಾಶ ಮಾಡ್ತಾ ಇದ್ದಾರೆ. ಮುತ್ತಿಗೆ ಹಾಕಿ ಎಲ್ಲ ಕಡೆಯಿಂದಲೂ ಅವನು ಇನ್ನು ಈ ಚೆಸ್ ಅಲ್ಲಿ ಆಟ ಆಡುವಾಗ ರಾಜನಿಗೆ ಯಾವ ಹೆಜ್ಜೆ ಇಟ್ಟರು ಅವನು ಚೆಕ್ ಮೀಟ್ ಅಂತ ಹೇಳ್ತೀವಲ್ಲ, ಆ ರೀತಿ ಎಲ್ಲಾ ಮುಖಗಳಿಂದಲೂ ಅವನನ್ನು ಹಿಡಿದಿಟ್ಟು ಬಿಟ್ಟಿದ್ದಾರೆ. ಅವನಿಗೆ ಅಳು ಒಂದು ಬಿಟ್ರೆ ಬೇರೆ ದಾರಿಯೇ ಇಲ್ಲ. ಹಾಗೆ ಸಿಕ್ಕಿ ಹಾಕಿಕೊಂಡು ಬಿಟ್ಟ. ಉಪರುದ್ಧೋ ರುರೋಧ. ತುಂಬಾ ದುಃಖ ಆಯ್ತು. ತನ್ನವರನ್ನು ಹೇಗೆ ರಕ್ಷಿಸುವುದು ರಾಜ, ಆದ್ರೆ ರಕ್ಷಿಸ್ಲಿಕ್ಕೆ ಒಂದೇ ಒಂದು ತನ್ನ ಹತ್ರ ಆಶ್ರಯ ಇಲ್ಲ ಅನ್ನುವ ದುಃಖ ಆಯ್ತು ಅವನಿಗೆ. ದುಹಿತೃ ಪುತ್ರ ಪೌತ್ರಾಂಶ್ಚ ಜಾಮಿ ಜಾಮಿ ಜಾ ಮಾತೃತ ಪಾರ್ಷದಾನ್ ಸತ್ವಾವಶಿಷ್ಟಂ ಯತ್ಕಿಂಚಿತ್ ಗೃಹಕೋಶ ಪರಿಚ್ಛದಂ. ಮಕ್ಕಳು ಅಂದ್ರೆ ಹೆಣ್ಣು ಮಕ್ಕಳು, ದೌಹಿತೃಗಳು, ಆ ಹೆಣ್ಣು ಮಕ್ಕಳ ಮಕ್ಕಳು ತುಂಬಾ ಇಷ್ಟ ಅಜ್ಜಂದ್ರಿಗೆ. ಸಾಮಾನ್ಯ ಮಗಳ ಮಕ್ಕಳಂದಿರು ಬಹಳ ಇಷ್ಟ. ಆ ಮೊಮ್ಮಕ್ಕಳೆಲ್ಲ ಬಂದು ಅಜ್ಜ ನಮ್ಮನ್ನು ರಕ್ಷಿಸು ಅಂತ ಕೇಳ್ತಾ ಇದ್ದಾರೆ. ಅವರನ್ನು ಅವನ ಕಣ್ಣ ಮುಂದೆನೆ ಎಳ್ಕೊಂಡು ಹೋಗ್ತಾ ಇದ್ದಾರೆ. ದುಹಿತೃ ಪುತ್ರ ಪೌತ್ರಾಂಶ, ಮೊಮ್ಮಕ್ಕಳು ಮರಿಮಕ್ಕಳು, ಆ ಕೋಲು ಮಕ್ಕಳು, ಜೊತೆಗಿದ್ದ ಆ ತನ್ನ ಮಕ್ಕಳ ಹೆಂಡಂದಿರು, ಸೊಸೆಯರು, ಎಲ್ಲ ಅಳಿಯಂದ್ರು, ಇವ್ರು ಯಾರನ್ನೂ ಕೂಡ ಅಲ್ಲಿ ಬದುಕ್ಲಿಕ್ ಬಿಡ್ತಾ ಇಲ್ಲ. ತತ್ವಾವಶಿಷ್ಟಂ ಯತ್ಕಿಂಚಿತ್, ಸ್ವಲ್ಪ ಸ್ವಲ್ಪ ಅಲ್ಲಲ್ಲಿ ಕೋಶದಲ್ಲಿ ಬೊಕ್ಕಸದಲ್ಲಿ ಉಳಿದಿದ್ದಂತಹ ದುಡ್ಡು, ಸಂಪತ್ತು, ಧಾನ್ಯ ಎಲ್ಲವನ್ನು ದೋಚಿದ್ರು. ಅಹಮ್ಮಮೇತಿ ಸ್ವೀಕೃತ್ಯ ಗೃಹೇಶು ಕುಮತೀರ್ಗೃಹಿ ದದ್ಯೌ ಪ್ರಮದಯಾದೀನೋ ವಿಪ್ರಯೋಗ ಉಪಸ್ಥಿತೆ. ತನಗೆ ರಾಣಿಯ ವಿಯೋಗ ಸನ್ನಿಹಿತವಾಗ್ತಾ ಇದೆ ಅಂತ ಗೊತ್ತಾಯಿತು. ಅವಳನ್ನು ಕೂಡ ಎಳ್ಕೊಂಡು ಹೋದ್ರು. ಒಬ್ಬ ದುಷ್ಟ ಬುದ್ಧಿಯವನು ನಮ್ಮ ಮನೆಗೆ ಬಂದು ನಮ್ಮದೇ ಆ ಶೋಕೇಸ್ನಿಂದ ನಾವು ಗೆದ್ದು ತಂದಿರುವ ಪದಾರ್ಥಗಳನ್ನೆಲ್ಲ ಏನೋ ಇಟ್ಟಿದ್ರೆ, ಜೋಡಿಸಿಟ್ಟಿದ್ರೆ, ಅದರಲ್ಲಿ ಬಂಗಾರದ್ದು ಬೆಳ್ಳಿದ್ದು ಏನೋ ಇದ್ರೆ ಅದನ್ನ ನಮ್ಮೆದುರುಗಡೆನೆ ತಗೊಂಡು ಹೋಗ್ತಾ ಇದ್ರೆ ಹೇಗೆ ಅನ್ನಿಸ್ಬೇಕು? ಹಾಗೆ ಅವನ ಕಣ್ಣ ಮುಂದೆ ಬೊಕ್ಕಸವನ್ನ ದೋಚುತ್ತಾ ಇದ್ದಾರೆ, ಅವನ ಅತ್ಯಂತ ಆತ್ಮೀಯರನ್ನ ಎಳ್ಕೊಂಡು ಹೋಗ್ತಾ ಇದ್ದಾರೆ. ವಿಪ್ರಯೋಗ ಉಪಸ್ಥಿತೆ, ತನ್ನ ಪ್ರಮದೆಯ ತನ್ನ ಹೆಂಡತಿಯ ವಿಯೋಗವು ತನಗೀಗ ಒದಗ್ತಾ ಇದೆ ಅಂತ ಅವನಿಗೆ ಅರ್ಥ ಆಯ್ತು. ಅರ್ಥ ಆಗಿ ಲೋಕಾಂತರಂ ಗತವತಿ ಮಯ್ಯನಾಥ ಕುಟುಂಬಿನಿ ವರ್ತಿಷ್ಯತೆ ಕಥಂತ್ವೇಷ ಬಾಲಕಾನನು ಶೋಚತಿ. ಅವನಿಗೆ ತಾನು ಸಾಯ್ತೇನೆ ಅಂತ ಗೊತ್ತಾಯ್ತು. ಆ ಸುಡುವ ಪ್ರಕಾಶ ಅವನನ್ನು ಕೂಡ ಸುಡ್ತಾ ಇದೆ ಅಂತ ಗೊತ್ತಾಯ್ತು. ತಾನು ಪರಲೋಕಕ್ಕೆ ಹೋದ್ಮೇಲೆ ಈ ರಾಣಿಯನ್ನು ಯಾರು ನೋಡ್ಕೋತಾರೆ, ಈ ಮಕ್ಕಳನ್ನು ಯಾರು ನೋಡ್ಕೋತಾರೆ, ಈ ಪ್ರಜೆಗಳಿಗೆ ಯಾರು ದಿಕ್ಕು? ನಾನು ಏನು ಅವರಿಗೆ ಇಲ್ಲಿ ತನಕ ಇರ್ಬೇಕಾದಾಗ್ಲೂ ಮಾಡ್ಲಿಲ್ಲ, ಹೋಗ್ಬೇಕಾದಕ್ಕ ಬೇಕಾದ ವ್ಯವಸ್ಥೆಯು ನನ್ನ ಹತ್ರ ಇಲ್ಲ.
ನನ್ನ ಇಡೀ ಕುಟುಂಬ, ಒಡತಿ, ಮಕ್ಕಳು ಎಲ್ಲರೂ ಅನಾಥರಾಗಿ ಬಿಡ್ತಾರಲ್ವಾ ಅಂತ ಆಗ್ಲೂ ಮೋಹನೆ ಅವನಿಗೆ. ಯಾರು ಅವನ ಸಹಾಯಕ್ಕೆ ಬರ್ಲಿಲ್ಲ, ಮೊದಲು ಅವನ ಮಾತು ಕೇಳಿರ್ಲಿಲ್ಲ, ಅವರಿಗೆ ಇವನ ಮೇಲೆ ಏನೂ ಒಂದು ಕಿಂಚಿತ್ತೂ ಗೌರವ ಇರ್ಲಿಲ್ಲ. ಆದ್ರೂ ಅವ್ರ ಬಗ್ಗೆ ಯೋಚಿಸ್ತಾ ಪ್ರಾಣ ಬಿಡ್ತಾನೆ. ಆ ಹೊತ್ತಿಗೆ ಅವನು ಸಾಯುವ ಹೊತ್ತಿಗೂ ತನ್ನ ಹೆಂಡತಿ ಮಕ್ಕಳು ಇವರನ್ನೇ ನೆನಪಿಸ್ತಾ ಪ್ರಾಣ ಬಿಡ್ತಾನೆ. ನಮಯ್ಯ ನಶಿತೆ ಭುಂಕ್ತೆ ನಾಸ್ನಾತೆ ಸ್ನಾತಿ ಮತ್ಪರ ಮೈ ತುಷ್ಟೇ ಚ ಸಂತುಷ್ಟ ಭತ್ಸಿತೆ ಯತವಾಗ್ಭಯಾತ್. ನನ್ನ ಹೆಂಡತಿ ನಾನು ಊಟ ಮಾಡಿದ್ರೆ ಮಾತ್ರ ಊಟ ಮಾಡ್ತಿದ್ಲು. ನನ್ನ ಹೆಂಡತಿ ನಾನು ಮಿಂದ ಮೇಲೇನೆ ತಾನು ಕೂಡ ಮೀಯುವುದಕ್ಕೆ ಸಹ ಅಂದ್ರೆ ತಯಾರು ಮಾಡಿಟ್ಟು ತಾನು ಆಮೇಲೆ ಮೀತಿದ್ಲು. ನಾನು ಯಾವುದೋ ಒಂದು ವಸ್ತುವಿನ ತುಂಬಾ ಸಂತುಷ್ಟನಾದ್ರೆ ಅವಳು ನನ್ನನ್ನು ಅನುಸರಿಸಿ ನಡೀತಿದ್ಲು. ಇಂಥ ಹೆಂಡತಿಯನ್ನು ಈಗ ಬಿಟ್ಟು ಹೋಗ್ಬೇಕಲ್ವಾ? ಅವಳಿಗೆ ಯಾವ ಕಾಲದಲ್ಲೂ ನಾನು ಗದರಿಸ್ಬೇಕು ಅಂತ ಯೋಚನೆ ಮಾಡಿದವನಲ್ಲ, ಆದ್ರೆ ಗದರಿಸಿದ್ರೆ ಅವಳು ನನ್ನ ಮೇಲಿನ ಪ್ರೀತಿಯಿಂದ ಸುಮ್ಮನೆ ಇದ್ದು ನನ್ನನ್ನು ಸಹಿಸ್ಕೊಳ್ತಿದ್ಲು. ಪ್ರಬೋಧಯತಿ ಮಾಂ ನಿತ್ಯಂ ವಿಶುತೆ ಶೋಕ ಕರ್ಷಿತ. ಬೆಳಗ್ಗೆ ನನ್ನನ್ನು ಎಬ್ಬಿಸ್ತಾ ಇದ್ಲು ಬೇಗ. ತನಗೆ ಎಷ್ಟೇ ಕಷ್ಟ ಆದ್ರೂ ಕೂಡ ನನ್ನನ್ನು ಯಾವತ್ತೂ ಕೂಡ ತಡೆದು ನಿಲ್ಲಿಸ್ತಿರ್ಲಿಲ್ಲ. ವರ್ತಮೈ ತದ್ಗೃಹ ಮೇಧೀಯಂ ವೀರ ಸೂರ ಪಿನೇಷ್ಯತಿ. ಹೀಗೆ ವೀರಮಾತೆಯಾಗಿ ನನ್ನ ಮಕ್ಕಳಿಗೆಲ್ಲ ಆಶ್ರಯದಾತಳಾಗಿ ನನ್ನ ಗೃಹಸ್ಥಾಶ್ರಮದ ಎಲ್ಲ ವ್ಯವಹಾರಗಳಿಗೆ ಹೆಗಲು ಕೊಟ್ಟವಳು. ಈಗ ನಾನಿಲ್ಲದೆ ಇದ್ದ ಮೇಲೆ ಅವಳು ಈ ವ್ಯವಹಾರವನ್ನ ನಡೆಸ್ಲಿಕ್ಕೆ ಅವಳ ಹತ್ರ ಸಾಧ್ಯ ಆಗುತ್ತಾ ಅಂತ ಅವಳ ಬಗ್ಗೆ ಯೋಚನೆ ಮಾಡ್ತಾ, ಕಥನ್ನು ದಾರಕಾದೀನ ದಾರಿಕಾ ಮತ್ಪರಾಯಣಾ ವರ್ತಿಷ್ಯಂತೆ ಮೈಗತೆ ಭಿನ್ನನಾವ ಇವೋದಧೌ. ನಾನು ಅಕಸ್ಮಾತ್ ಪ್ರಾಣ ಬಿಟ್ರೆ ನನ್ನನ್ನೇ ಗತಿ ಅಂತ ನಂಬಿರುವ ಈ ಹೆಣ್ಣಿಗೆ ಅಥವಾ ನನ್ನ ಮಕ್ಕಳಿಗೆ ಒಂದು ವೇಳೆ ಸಮುದ್ರದ ಮಧ್ಯದಲ್ಲಿ ದೊಡ್ಡದೊಂದು ಹಡಗು ಒಡೆದು ಹೋಗಿ ಆಚೆಯೂ ದಿಕ್ಕಿಲ್ಲ ಈಚೆಯೂ ದಿಕ್ಕಿಲ್ಲ ಅಂದ ನೀರು ಮಾತ್ರ ನಡುವಿನಲ್ಲಿ ಕಾಣ್ತಾ ಇದ್ರೆ ಅವರ ಗತಿ ಹೇಗಿರುತ್ತೋ ಹಾಗೆ ಇವರ ಗತಿ ಆಗಿ ಹೋಯ್ತಲ್ವಾ. ಭಿನ್ನ ನಾವೆಯಂತೆ ನಾನಿದ್ದೇನೆ ಹೀಗೆ, ಇವರನ್ನು ಯಾರನ್ನ ಬದುಕಿಸ್ಲಿ, ಈ ಪ್ರಯಾಣಿಕರನ್ನ ಹಡಗಿನಲ್ಲಿ ಹೇಗೆ ಉಳಿಸುವುದು ಅನ್ನುವ ಹಾಗೆ ನಾನು ಕೂಡ ಇವರನ್ನು ಉಳಿಸ್ಲಿಕ್ಕೆ ಸಾಧ್ಯ ಆಗದೆ ಹೋಗ್ತಾ ಇದೆ. ಈ ರೀತಿ ತುಂಬಾ ವ್ಯಥೆಯಿಂದ ಕೃಪಣೆಯ ಬುದ್ಧಿಯ ಶೋಚಂತಂ ಅತದರ್ಹಣಂ ಅತದರ್ಹಣಂ ಅಂತ ಒಂದು ಮಾತು ಸೇರಿಸ್ತಾನೆ. ನಿಜವಾಗಿ ಆ ದುಃಖ ಪಡುವುದ್ರಲ್ಲಿ ಅರ್ಥ ಇಲ್ಲ. ಇವನಿದ್ದಾಗ್ಲೂ ಅವ್ರು ಬದುಕಿರ್ಲಿಲ್ವಾ? ಇವನ್ ಯಾವತ್ತಾದ್ರೂ ಹೋಗಿ ಅವರಿಗೆ ಪ್ರತಿಯೊಂದು ಮಕ್ಕಳಿಗೆ, ಮೊಮ್ಮಕ್ಕಳಿಗೆ, ಸೇವಕರಿಗೆ, ಪ್ರಜೆಗಳಿಗೆ ಅವರಿಗೆ ಬೇಕಾದ ವಾತಾವರಣ ಕಲ್ಪಿಸಬಹುದಷ್ಟೇ ಬಿಟ್ರೆ ಮಕ್ಕಳಿಗೆ ನಾವು ಒಳ್ಳೆ ಶಿಕ್ಷಣ ಕೊಡ್ಬೇಕು ಅಂತ ಅನ್ನುವ ಮಾತು ಎಷ್ಟು ಸರಿ ಹೋಗುತ್ತೆ ಅಂದ್ರೆ ಅವ್ರಿಗೆ ವಾತಾವರಣ ಕಲ್ಪಿಸಬಹುದು ಹೊರತು ಶಿಕ್ಷಣವನ್ನ ಸಿರಿಂಜ್ ತರ ತುಂಬಲಿಕ್ಕಾಗಲ್ಲ. ಅವ್ರಿಗೆ ಏನ್ ತಿಂತಾರೋ ಏನ್ ಉಣ್ತಾರೋ ಅದು ಇಷ್ಟ ಆಗುವಂತೆ ಹೇಗೆ ಮಾಡ್ತೇವೋ ಹಾಗೆ ಅವ್ರಿಗೆ ಏನ್ ಕಲಿಬೇಕು ಅಂತಿರುತ್ತೋ ಅಂತ ಕಲಿಯುವ ವಾತಾವರಣ ನಿರ್ಮಾಣ ಮಾಡ್ಬೇಕು ಅನ್ನೋದಷ್ಟೇ ಶಿಕ್ಷಣದ ವ್ಯವಸ್ಥೆ ಅದು ಈ ದೇಶದಲ್ಲಿ ಇತ್ತು. ಅದೇ ತರ ಇಲ್ಲೂ ಕೂಡ ಆ ಮಕ್ಕಳಿಗೆ ಬೇಕಾದ್ದನ್ನೆಲ್ಲ ವ್ಯವಸ್ಥೆ ಮಾಡಿಯೂ ಕೂಡ ಈಗ ನಾನು ಎಲ್ಲ ರಕ್ಷಣೆ ಮಾಡ್ತೇನೆ, ನಾನು ಅವರಿಗೆ ತೊಂದರೆ ಆಗದಂತೆ ನೋಡ್ಕೊಳ್ತೇನೆ ಅಂತ ಅತದರ್ಹಣ. ನಿಜವಾಗಿ ಅವನಿಗೆ ಆ ಅರ್ಹತೆ ಇಲ್ಲ, ಅವರನ್ನೆಲ್ಲ ರಕ್ಷಿಸುವ ಸಾಮರ್ಥ್ಯ ಇಲ್ಲ, ನಿನ್ನನ್ನೇ ನೀನು ರಕ್ಷಿಸಿಕೊಳ್ಳಿಕ್ಕಾಗ್ತಿಲ್ಲ, ಉಳಿದವರನ್ನೇನು ರಕ್ಷಿಸ್ತಿ. ಆದ್ರೂ ಮೋಹದ ವಶದಿಂದ ಅವರನ್ನೆಲ್ಲ ನಾನ್ ರಕ್ಷಣೆ ಮಾಡ್ಬೇಕು, ಅವರಿಗೆಲ್ಲ ನಾನು ಉದ್ಧಾರ ಮಾಡ್ಬೇಕು ಅಂತ ಯೋಚನೆ ಮಾಡ್ತಾ ಕೃತಧೀಹಿ ಭಯನಾಮಾವಪದ್ಯತ. ಅವನನ್ನ ಮೃತ್ಯು ಆವರಿಸಿಕೊಳ್ಳಿಕ್ಕೆ ಅಷ್ಟೊತ್ತಿಗೆ ಬಂದು ಅವನ ಕುತ್ತಿಗೆಗೆ ಹಗ್ಗ ಹಾಕಿ ಎಳ್ಕೊಳ್ತಾ ಇದ್ದ. ಪಶುವತ್, ಪಶುವಿನಂತೆ ಯವನೇನೈನಂ ನಿಯಮಾನಂ ಸ್ವಕಂ ಕ್ಷಯಂ, ತನ್ನ ಮನೆಗೆ ಕರ್ಕೊಂಡು ಹೋಗ್ತೇನೆ ಬಾ, ಇಲ್ಲೇ ನೀನ್ ಎಷ್ಟು ಒದ್ದಾಡ್ತಿ, ಏನ್ ಅವರನ್ನ ನೋಡ್ತಾ ಇದ್ದಿ, ಕಣ್ಣೀರ್ ಹಾಕಿದ್ರೆ ಅವ್ರೇನ್ ನಿನ್ನನ್ ಬಂದ್ ವಾಪಸ್ ಕರ್ಕೊಂಡು ಹೋಗ್ಲಿಕ್ಕಾಗತ್ತೆ ಅಂತ ಅನ್ಕೊಂಡಿದ್ಯಾ? ಯಾರು ನಿನ್ನನ್ನು ಇಲ್ಲಿ ಹೊತ್ತು ತಡಿಲಿಕ್ಕಾಗಲ್ಲ, ನಾನ್ ಕರ್ಕೊಂಡು ಹೋದರೆ ನೀನ್ ಬರ್ಬೇಕಷ್ಟೇ. ಅಷ್ಟ್ರಲ್ಲಿ ಅವನಿಗೆಲ್ಲರೂ ಮತ್ತೆ ಕಂಡ್ರು ಆ ಬಂಧುಗಳು ಅವರೆಲ್ಲ. ಆಗ ಸ್ವಲ್ಪ ದೂರ ತನಕ ಬಂದ್ರು ಅವನನ್ನು ಕರ್ಕೊಂಡು ಹೋಗ್ಬೇಕಾದ್ರೆ. ಆದ್ರೆ ಅಲ್ಲೇ ನಿಂತು ಮತ್ತೆ ಅಳ್ತಾ ನಿಂತ್ರು. ಪುರೀಂ ವಿಹಾಯ ವಿಹಾಯಾಪಗತಃ ಉಪರುದ್ಧೋ ಭುಜಂಗಮ ತದಾ ತದೇ ತಮೇವಾನು ಪುರಿ ವಿಶೀರ್ಣ ಪ್ರಕೃತಿಂಗತ. ಯವನರ ತೀವ್ರವಾದ ಆಕ್ರಮಣ ಹೆಚ್ಚಿತು. ಇವನು ಒಂದು ಕಡೆಯಿಂದ ಇವನನ್ನು ಮೃತ್ಯು ಕರ್ಕೊಂಡು ಹೋಗ್ತಾ ಇದ್ರೆ ಒಂದು ಕಡೆಯಿಂದ ದಾಳಿ ಆಗಲ್ಲ. ಆಪತ್ತುಗಳು ಬಂತು ಅಂತಂದ್ರೆ ಬಿದ್ದ ಗಾಯದ ಮೇಲೆ ಮತ್ತೆ ಗಾಯ ಆಗುದು, ಮತ್ತೆ ತೊಂದರೆ ಆಗುದು ಅಂತ ಅನ್ನೋದನ್ನ ನಾವು ಲೋಕದಲ್ಲಿ ಹೇಗ್ ನೋಡ್ತೇವೋ ಹಾಗೆ ಇಲ್ಲೂ ಕೂಡ ಅವನ ಪಟ್ಟಣ ನೆಲ ಸಮ ಆಗ್ತಾ ಬಂತು. ಪುಡಿ ಪುಡಿಯಾಗಿ ಅವನಿಗೆ ಅವಕಾಶವೇ ಇಲ್ಲದ ಹಾಗೆ ಯಾವ ದಿಕ್ಕಿನಿಂದಲೂ ಉಳಿಸ್ಲಿಲ್ಲ ಅವರು. ಯವನರು ಅಂದ್ರೆ ಹಾಗೇನೆ, ಅವ್ರು ಬಂದ್ರೆ ಇಡೀ ಪೂರ್ತಿ 100ಕ್ಕೆ 100 ನಾಶ ಮಾಡಿ ಹೋಗುವಂತಹ ಸ್ವಭಾವದವರು. ಅಂತಹ ಅದು ಆ ಕಾಲದಲ್ಲೂ ಇತ್ತು, ಮತ್ತೆ ಮಧ್ಯಕಾಲದಲ್ಲೂ ಬಂತು, ಈ ಕಾಲದಲ್ಲೂ ಇದೆ, ಮುಂದೆಯೂ ಇರುತ್ತೆ, ಮತ್ತೆ ಬರ್ತಾನೆ ಇರ್ತಾರೆ. ನಾಶ ಮಾಡುವವರಿಗೆ ನಮ್ದು ನಾಶ ಮಾಡಿ ಆಯ್ತು ಅಂತ ಸಮಾಧಾನ ಇಲ್ವೇ ಇಲ್ಲ. ಮತ್ತೂ ನಾಶ ಮಾಡ್ಬೇಕು, ಇನ್ನೂ ನಾಶ ಮಾಡ್ಬೇಕು ಅನ್ನೋದೇ ಅವರ ಬುದ್ಧಿ. ಆದ್ರಿಂದ ಆ ರೀತಿ ಅವನ ಕಣ್ಣ ಮುಂದೆನೆ ಅವನ ಪಟ್ಟಣ ನೆಲಸಮವಾಗುವ ಸ್ಥಿತಿಯನ್ನ ನೋಡಿದ, ಎಳ್ಕೊಂಡು ಹೋದ್ರು ಅವನನ್ನ. ಪುರಂಜನ ವಿಕೃಷ್ಯಮಾಣ ಪ್ರಭಸಂ ಪ್ರಸಭಂ ಯವನೇನ ಬಲೀಯಸ ನಾವಿಂದ ತಮಸಾವಿಷ್ಟ ಸಖಾಯಂ ಸುಹೃದಂ ಪರಂ. ಬಲಿಷ್ಠನಾದ ಯವನ ಮೃತ್ಯುವಿನ ಜೊತೆಗೆ ಅವನನ್ನು ಸೆಳೆದುಕೊಂಡು ಹೋಗ್ತಾ ಇದ್ದಾಗ ಅಜ್ಞಾನದಿಂದ ಮೋಹಕ್ಕೆ ಒಳಗಾಗಿ ಅವನಿಗೆ ಈ ಸಮಯದಲ್ಲಿ ನಿಜವಾಗಿ ಆ ಮೊದಲು ಮನೆ ಕೊಡಿಸಿದ್ದಲ್ಲ, ಅವನಿಗೆ ಕಮಿಷನ್ನೇ ಕೊಟ್ಟಿರ್ಲಿಲ್ಲ. ಅವನ್ ಕಮಿಷನ್ ಏನು ಕೇಳಿರ್ಲಿಲ್ಲ ದಲ್ಲಾಳಿ, ನಿಂಗೆ ಮನೆ ಕೊಡಿಸಿದ್ದೇನೆ ನನ್ಗೇನಾದ್ರೂ ಕೊಡು ಅಂತ. ಅವ್ನು ನಿನ್ ಜೊತೆಗೆ ಇಟ್ಕೊಂಡಿರು ಅಂತ ಹೇಳಿದ್ದ ಅವನು. ನಂಗೆ ಏನು ಇಲ್ಲ, ನನ್ನ ಕಂಡೀಷನ್ ಇಷ್ಟೇ, ನಿನ್ನ ಮನೆಯಲ್ಲಿ ನನಗೊಂದ್ ಸ್ವಲ್ಪ ಜಾಗ ಕೊಡು ಅಂತ. ಅವ್ನ್ ಜಾಗನೂ ಕೊಟ್ಟಿರ್ಲಿಲ್ಲ. ಕನಿಷ್ಠ ಪಕ್ಷ ಈ ಮನೆ ಕೊಟ್ಟಿದ್ದಾನೆ, ಇಷ್ಟು ದಿವಸ ಬಾಳ್ಲಿಕ್ಕಾಯ್ತು, ಇಷ್ಟು ಒಳ್ಳೆ ವ್ಯವಸ್ಥೆ ಇತ್ತು, ಈಗ ಏನೋ ದುಸ್ಥಿತಿಯಿಂದ ನಾನು ಹೊರಗೆ ಬೀಳುವ ಪರಿಸ್ಥಿತಿ ಬಂದಿದೆ ಅಂತ ಆಗ್ಲೂ ಆ ಕೊನೆಯ ಕ್ಷಣದಲ್ಲೂ ಸಾವು ಬರುವಾಗ್ಲೂ ಸಖಾಯಂ ಸುಹೃದಂ ಪರಂ ನಾವಿಂದತ್, ಅಜ್ಞಾನದ ಆವರಣದಲ್ಲಿ ಸಿಲುಕಿದವನಿಗೆ ತನ್ನ ಮಿತ್ರ ತನಗೆ ಎಷ್ಟು ಒಳ್ಳೆ ಮನೆಯನ್ನ ಕೊಟ್ಟಿದ್ದ, ಎಷ್ಟು ಒಳ್ಳೆ ವ್ಯವಸ್ಥೆಯನ್ನು ಮಾಡಿದ್ದ, ಎಲ್ಲಾ ತರದ ಅನುಕೂಲ್ಯಗಳನ್ನು ಕೂಡ ನಾನು ಪಡೆದದ್ದಕ್ಕೆ ಅವನಿಗೆ ಕೃತಜ್ಞತೆ ಕೊಡ್ಲಿಲ್ಲ, ನೆನಪು ಮಾಡ್ಕೊಳ್ಳಿಲ್ಲ. ತಂ ಯಜ್ಞ ಪಶವೋನೇನ ಸಂಜ್ಞಪ್ತಾ ತೇ ದಯಾಳುಣ ಯೇ ದಯಾಳುನ ಕುಠಾರೈಶ್ಚಿಚ್ಚುದು ಕ್ರುದ್ಧಾಹ ಸ್ಮರಂತೋ ವೈಶಸಂತು ತತ್.
ರಾಜನ ಹಿಂದೆ ನಿರ್ದಯವಾಗಿ ಆ ಯವನ ರಾಜ ಪಶುವನ್ನ ದರ ದರನೆ ಎಳ್ಕೊಂಡು ಹೋದ ಹಾಗೆ ಇವನನ್ನ ಎಳ್ಕೊಂಡು ಹೋಗ್ತಾ ಇದ್ದಾನೆ. ಅದರ ಜೊತೆಗೆ ಇವನು ಹಿಂದೆ ಎಷ್ಟೆಲ್ಲ ಯಾಗ ಮಾಡಿದ್ದ, ಆ ಯಾಗದ ಪಶುಗಳೆಲ್ಲ ಇವನಿಂದ ತಲೆ ಕತ್ತರಿಸಿಕೊಂಡು ಬಿದ್ದಿದ್ದವುಗಳು ಇವನ ಮೇಲೆ ಹಾ ಹೀಗೆ ಆಗ್ಬೇಕು, ನಮ್ಮನ್ನೆಲ್ಲ ಹಾಗೆ ಯಜ್ಞದಲ್ಲಿ ಪಶು ಬಲಿ ಕೊಡುವಾಗ ಎಳ್ಕೊಂಡು ಹೋಗಿದ್ಯಲ್ವಾ, ಹಾಗೆ ಆಗ್ಬೇಕು ಅಂತ ಅವುಗಳು ಕೂಡ ನರಕದಲ್ಲಿ ಇವನು ಹೋಗಿ ಬಿದ್ದ ಮೇಲೆ ತಾವು ತಾವು ಅವನನ್ನ ಒಂದು ಕುರಿ ಮಾಡುದು, ಕೊಡಲಿ ತರುದು, ಕಡಿಯುವುದು, ಮತ್ತೆ ಇನ್ನೊಂದು ಶರೀರ ಕೊಡುದು, ಮತ್ತೊಂದು ಕುರಿ ಮಾಡುದು, ಮತ್ತೆ ಕಡಿಯುವುದು. ಹೀಗೆ ಅವನನ್ನ ಹತ್ತಾರು ಬಾರಿ ನೂರಾರು ಬಾರಿ ಎಷ್ಟೆಲ್ಲ ಕಾಯ್ತಾ ಇದ್ವು ನರಕದಲ್ಲಿ, ಅವುಗಳೆಲ್ಲ ಕರ್ದು ಕರ್ದು ಇವನಿಗೆ ಹೊಸ ಶರೀರ ಕೊಡುದು, ಮತ್ತೆ ತಾವು ಕೂಡ ಯಜಮಾನನಂತೆ ಕೊಡಲಿ ಹಿಡಿದು ತಲೆ ಕಡಿದು ಆನಂದ ಪಡುದು, ಹಾ ಈಗ ನಂಗೆ ಸಮಾಧಾನ ಆಯ್ತು ಅಂತ. ಹೀಗೆ ಅವನ ಯಜ್ಞದ ಅಷ್ಟೂ ಬಲಿಯಾದ ಹಿಂದಿನ ಆಡುಗಳೆಲ್ಲವೂ ಕೂಡ ಅವನನ್ನ ವೈಶಸಂತೆ ಸ್ಮರಂತಹ, ತಮಗೆ ಹಿಂದೆ ಮಾಡಿದ ಇವನ ಅನರ್ಥದ ಕಾರ್ಯದಿಂದಾಗಿ ಏನು ಹಾನಿಯಾಗಿತ್ತೋ ಅದನ್ನ ನೆನಪಿಸಿಕೊಂಡು ನೆನಪಿಸಿಕೊಂಡು ಕುಠಾರೈ ಹಿಚ್ಚಿಚ್ಚಿದುವು. ಅವನ ತಲೆಯನ್ನು 10 ಬಾರಿ, 100 ಬಾರಿ, 1000 ಬಾರಿ, ಲಕ್ಷ ಬಾರಿ ಕಡಿದು ಪ್ರತಿ ಸರ್ತಿಯವನು ಅದೇ ಹೊಸತನದ ಶರೀರ ಪಡೆದು ಆ ದೇಹದಲ್ಲಿ ಅಭಿಮಾನ ಹುಟ್ಟಿ ಆ ದೇಹವನ್ನು ಬಿಟ್ಟು ಹೋಗ್ಲಿಕ್ಕೆ ನನಗೆ ಇಷ್ಟ ಇಲ್ಲ ಅಂತನ್ನುವ ಒತ್ತಾಯದಿಂದ ಅವನಿಗೆ ಆಸೆ ಇದ್ದಾಗ್ಲೂ ಕರ್ಕೊಂಡು ಹೋಗಿ ಒಂದು ಕಂಬಕ್ಕೆ ಕಟ್ಟಿ ತಲೆ ಕಡಿತಾ ಇದ್ವು. ಇದು ಅವನು ಹಿಂದೆ ಮಾಡಿದ ತಪ್ಪುಗಳ ಪರಂಪರೆ. ಪ್ರಾಚೀನ ಬರಿಗೆ ಯಾಕೆ ಹೇಳಿದ್ರು ಅಂತ ಗೊತ್ತಾಯ್ತಲ್ವಾ, ನಿನ್ನನ್ನು ಕಾಯ್ತಾ ಇದ್ದಾವೆ ಹೀಗೆ ಅವುಗಳು ಕಡಿಲಿಕ್ಕೆ ಅಂತ. ಅದಕ್ಕೋಸ್ಕರ ಈ ಕತೆ ಹೇಳಿದ್ದು. ಅನಂತ ಪಾರೇ ತಮಸಿ ಮಗ್ನೋ ನಷ್ಟ ಸ್ಮೃತಿ ಸಮಾ ಶಾಶ್ವತೈರನುಭೂಯಾತಿ ಆರ್ತೀಹಿ ಪ್ರಮದಾ ಸಂಗದೂಷಿತ. ನರಕದಲ್ಲಿ ಬಹಳ ಕಾಲ ಕಳೆದ, ದುಃಖದ ಮೇಲೆ ದುಃಖ ಅನುಭವಿಸಿದ್ದ ದುಃಖದ ಮುಕ್ತಾಯ ಯಾವಾಗ ಆಗುತ್ತೆ ಅಂತಾನೆ ಅವನಿಗೆ ಅರ್ಥ ಆಗ್ತಿರ್ಲಿಲ್ಲ. ಈ ಮುಗೀತು, ಎಷ್ಟೋ ದಿವಸ ಆಯ್ತು ಅಂತ ಅನ್ಕೊಂಡು ನಾಳೆ ಇನ್ನು ಹೊಸ ನರಕದ ಬಾಗಿಲು ತೆಗೆದಿದೆ, ಇಲ್ಲಿಗೆ ಹೋಗ್ಲಿಕ್ಕಿದೆ, ನಿನ್ನೆ ಇನ್ನು ವಾಪಸ್ ಹೋಗ್ಲಿಕ್ಕೆ ಆಗ್ಲಿಲ್ಲ, ಇದು ಮುಗಿದ್ರೆ ಇನ್ನೊಂದಿದೆ, ಹೋಗ್ಲಿ ಪ್ರಾಣ ಬಿಡೋಣ ಅಂತ ಪ್ರಾಣ ಹೋಗಲ್ಲ, ಅಲ್ಲಿ ಶರೀರ ಬಿಟ್ಬಿಡೋಣ ಅಂದ್ರೆ ದುಃಖ ಅನುಭವಿಸ್ಬೇಕು ಹೊರತು ತಲೆ ಹೋದ್ರು ಕೂಡ, ತಲೆ ಇದ್ರು ತಲೆ ಹೋದ್ ಇಲ್ಲಿ ತಲೆ ಹೋದ್ರೆ ಜೀವ ಹೋಗ್ಬಿಡುತ್ತೆ, ಅಲ್ಲಿ ತಲೆ ಹೋದ್ರು ಜೀವ ಹೋಗಲ್ಲ, ತಲೆ ಮೇಲೆ ಹಾಗೆ ಮತ್ತೆ ತಂದು ಜೋಡಿಸ್ತಾರೆ, ಮತ್ತೆ ಒಂದ್ಸರ್ತಿ ಅವನನ್ನ ಚೆನ್ನಾಗಿ ಬಿಸಿ ನೀರಿನ ಪಾಕದಲ್ಲೋ ಎಣ್ಣೆಯ ಪಾಕದಲ್ಲೋ ಒಳ್ಳೆ ಮುಳ್ಳಿನ ಹಾಸಿಗೆ ಮೇಲೋ ಉರುಳಿಸ್ತಾರೆ, ನಡೆಸ್ತಾರೆ, ಹಾರಿಸ್ತಾರೆ, ಕುಣಿಸ್ತಾರೆ, ಬೀಳಿಸ್ತಾರೆ, ಎತ್ತಿ ಎಸಿತಾರೆ. ಏನೇನ್ ಇಲ್ಲಿ ತಪ್ಪು ಮಾಡಿ ಪ್ರಾಣಿಗಳನ್ನು ಹಿಂಸೆ ಮಾಡಿರ್ತಾನೋ ಅದೇ ಹಿಂಸೆಯ ಕೆಟ್ಟ ಪೀಡೆಗಳನ್ನ ಅವನು ಕೂಡ ಅನುಭವಿಸಿದ. ಶಾಶ್ವತೀ ಅನುಭೂಯ, ಬಹಳ ಕಾಲದ ತನಕ ಅನುಭವಿಸಿದ. ಕಷ್ಟ ಏನ್ ಗೊತ್ತಾ, ತಪ್ಪಿಸ್ಕೊಂಡು ಹೋಗ್ಲಿಕ್ಕೆ ಆಗಲ್ಲ, ಇದೇ ಸಮಸ್ಯೆ. ಹೊರಗೆ ಬರ್ತೇವೆ, ತಪ್ಪಿಸಿಕೊಂಡು ಇರ್ತೇವೆ ಅಂದ್ರೆ ಸಾಧ್ಯ ಆಗಲ್ಲ. ತಾಮೇವ ಮನಸಾ ಗೃಹ್ಣನ್ ಬಭೂವ ಪ್ರಮದೋತ್ತಮ ಅನಂತರಂ ವಿದರ್ಭಸ್ಯ ರಾಜಸಿಂಹಸ್ಯ ವೇಶ್ಮನಿ. ಈ ಪ್ರಾಣೋತ್ಕ್ರಮಣ ಆಗುವಾಗ ಅವನ ಕೊನೆಯ ಸಮಯದಲ್ಲಿ ಏನ್ ನೆನಪಾಯ್ತು ಹೇಳಿ?
ಏನ್ ನೆನ್ಸ್ಕೊಂಡು ಸತ್ತ? ಅವನ ಹೆಂಡತಿಯನ್ನ, ತನ್ನ ಹೆಂಡತಿಯನ್ನೇ ನೆನಪಿಸಿಕೊಂಡು ಸತ್ತ. ಆ ಹೆಂಡತಿಯನ್ನ ನೆನಪಿಸಿಕೊಂಡು ಸತ್ತದ್ರಿಂದ ತಾಮೇವ ಮನಸಾ ಗೃಹ್ಣನ್ ಬಭೂವ ಪ್ರಮದೋತ್ತಮ, ಅವನೇ ಒಂದು ಹೆಣ್ಣಾಗಿ ಹುಟ್ಟಿದ. ತಾನು ಹೆಣ್ಣನ್ನೇ ಯೋಚಿಸಿ ಸತ್ತದ್ರಿಂದ ಒಂದು ಹೆಣ್ಣಾಗಿ ಹುಟ್ಟಿದ. ಎಲ್ಲಿ? ವಿದರ್ಭ ದೇಶದ ರಾಜನ ಮಗಳಾಗಿ ಹುಟ್ಟಿದ. ಅವನಿಗೆ ಕೊನೆಯ ಕಾಲದಲ್ಲಿ ಬಂದ ನೆನಪದು. ಅಂದ್ರೆ ತಪ್ಪಿನ ಪ್ರಾಯಶ್ಚಿತ್ತಗಳನ್ನೆಲ್ಲ ನರಕದಲ್ಲಿ ಅನುಭವಿಸಿದ್ದಾನೆ. ಮುಂದೆ ಏನಾಯ್ತು? ಅವನನ್ನ ಯಾರು ಮದುವೆ ಆದ್ರು, ಅಥವಾ ಅಲ್ಲಿ ಅವನಿಗೆ ಮತ್ತೆ ಆ ಅವಿಜ್ಞಾತ ನಾಮ ಸಖ ಗೆಳೆಯ ಮತ್ತೆ ಸಿಕ್ಕಿದ್ನ ಅನ್ನುವ ಸಂಗತಿಯನ್ನ ಮತ್ತೆ ನಾಳೆಯ ಚಿಂತನೆಯಲ್ಲಿ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯೈರ್ವ ಬುದ್ಧ್ಯಾತ್ಮನ ವಾನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ.
ವಾಚಾ ಮನಸಾ ಬುದ್ಧ್ಯಾತ್ಮನಾ ಮಾನಸಸ್ವಭಾವಃ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯ
ದಾನಪರ ಯಶಸ್ವಿನೋ ಮನಸ್ವಿನೋ ಮಂತ್ರವಿದಃ ಸುಮಂಗಲಾಃ ಕ್ಷೇಮಂ ನ ವಿಂದಂತಿ ವಿನಾಯ ದರ್ಪಣಂ ತಸ್ಮೈ ಸುಭದ್ರಶ್ರವಸೇ ನಮೋ ನಮಃ.
ನ ವಿಂದಂತಿ ವಿನಾಯ ದರ್ಪಣಂ ತಸ್ಮೈ ಸುಭದ್ರಾಯ ಶಂಸೇ
ಬ್ರಹ್ಮಹವಿಃ ಬ್ರಹ್ಮಾಗ್ನೌ ಬ್ರಹ್ಮಣಾಹುತಂ ಬ್ರಹ್ಮೈವ ತೇನ ಗಂತವ್ಯಂ ಬ್ರಹ್ಮಕರ್ಮ ಸಮಾಧಿನಾ.
ಬ್ರಹ್ಮಾಗ್ನೌ ಬ್ರಹ್ಮಣಾಹುತಂ ತೇನ ಗಂತವ್ಯಂ ಬ್ರಹ್ಮಕರ್ಮ ಸಮಾಧಿನಾ.
ಧರ್ಮಸ್ ಸರ್ವೇ ಸಂತು ನಿರಾಮಯಾಃ ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿದ್ ದುಃಖ ಭಾಗ್ ಭವೇತ್.
ರಾಮಯಾಃ ಪಶ್ಯಂತು ಮಾ ಕಶ್ಚಿತ್ ದುಃಖಭಾಗ್ ಭವೇತ್.
ಧರ್ಮಸ್ಯ ವಿಜಯೋ ಭೂಯಾತ್ ಅಧರ್ಮಸ್ಯ ಪರಾಭವ ಸದ್ಭಾವನಾ ಪ್ರಾಣಭೃತಾಂ ಭೂಯಾತ್ ವಿಶ್ವಸ್ಯ ಮಂಗಲಂ.
ಧರ್ಮಸ್ಯ ವಿಜಯೋ ಭೂಯಾತ್ ಅಧರ್ಮಸ್ಯ ಭೂಯಾತ್ ಮಂಗಲಂ.
ನಮಸ್ಕಾರ. ಧನ್ಯವಾದ.